ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆ ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟಂತಹ ಮನುಷ್ಯರಿಂದ ತಾನು ನಿರೀಕ್ಷಿಸುವಂಥದ್ದು, ಅಪೇಕ್ಷಿಸುವಂಥದ್ದು ಏನು ಅಂತಂದರೆ, ತಾನು ಯಾವ ರೀತಿಯಾಗಿ ಪರಿಶುದ್ಧನಾಗಿದ್ದಾನೋ ಅದೇ ರೀತಿಯಾಗಿ ತನ್ನ ಪ್ರಜೆಗಳು ತನ್ನ ಪ್ರಿಯ ಕುಮಾರನಾದಂಥ ಯೇಸು ಕ್ರಿಸ್ತನ ಮೂಲಕ ಕೊಂಡುಕೊಳ್ಳಲ್ಪಟ್ಟಂತಹ ಸಭೆ ಯಾವತ್ತೂ ಕೂಡ ಪರಿಶುದ್ಧವಾಗಿರಬೇಕು ಅನ್ನುವಂಥದ್ದು ದೇವರ ಒಂದು ಅಪೇಕ್ಷೆ. ಆ ದಿಕ್ಕಿನಲ್ಲಿ ಆದಿಕಾಂಡ ಪುಸ್ತಕದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗಿರ್ತಕ್ಕಂತಹ ವಿಷಯಗಳನ್ನು ನಾವು ಅಭ್ಯಾಸ ಮಾಡಿ ತಿಳ್ಕೊಳ್ಳುವುದಾದರೆ ಬಹಳ ಪ್ರಮುಖವಾಗಿ ಎದ್ದು ಕಾಣುವಂಥದ್ದೇನು ಅಂತಂದರೆ ಪರಿಶುದ್ಧತೆ, ಪರಿಶುದ್ಧತೆ, ಪರಿಶುದ್ಧತೆ ಅಂತೇಳಿ. ಹಾಗಾಗಿ ದೇವರು ಪ್ರಜೆಗಳಿಂದ ಕೋರ್ಕೊಳ್ಳುವಂಥದ್ದೇನು ಅಂತಂದರೆ, ತಾನು ಪರಿಶುದ್ಧನಾಗಿರುವ ಪ್ರಕಾರ ನೀವುಗಳು ಕೂಡ ಪರಿಶುದ್ಧರಾಗಿರಬೇಕು ಅನ್ನುವಂಥದ್ದು ಬಹಳ ವಿಶೇಷವಾದಂಥ ಸಂಗತಿ. ಆ ದಿಕ್ಕಿನಲ್ಲಿ ದೇವರು ತನ್ನ ಪ್ರಜೆಗಳಾದಂತಹ ಇಸ್ರಾಯೇಲರಿಗೆ ಹೇಳ್ತಕ್ಕಂಥ ವಿಶೇಷವಾದ ಮಾತನ್ನು ನಾವು ಸತ್ಯವೇದದಲ್ಲಿ ಗಮನಿಸುವುದಾದರೆ, ಯಾಜಕಕಾಂಡ ಪುಸ್ತಕ 19ನೇ ಅಧ್ಯಾಯ 1 ಮತ್ತು 2ನೇ ವಚನದಲ್ಲಿ ಸಂಗತಿಯನ್ನು ಗಮನಿಸಿದರೆ, ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲ್ಯರ ಸರ್ವ ಸಮೂಹದವರಿಗೆ ಹೀಗೆ ಆಜ್ಞಾಪಿಸಬೇಕು ಅಂತ ಹೇಳ್ತಾನೆ. ನೀನು ಇಸ್ರಾಯೇಲರ ಸಮೂಹದವರಿಗೆ ಹೀಗೆ ಆಜ್ಞಾಪಿಸಬೇಕು. ಏನು ಆಜ್ಞಾಪಿಸುವಿಕೆ ಅಂತಂದರೆ, ನಿಮ್ಮ ದೇವರಾದ ಯೆಹೋವನೆಂಬ ನಾನು ಪರಿಶುದ್ಧನಾಗಿರುವುದರಿಂದ ನೀವೂ ಪರಿಶುದ್ಧರಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಪರಿಶುದ್ಧನಾಗಿರೋದ್ರಿಂದ ನೀವು ಕೂಡ ಪರಿಶುದ್ಧರಾಗಿರಬೇಕು ಅಂತ ಹೇಳ್ತಾರೆ. ಇದೇ ಸಂದರ್ಭವನ್ನು ನಾವು ಯಾಜಕಕಾಂಡ ಪುಸ್ತಕ 11ನೇ ಅಧ್ಯಾಯದಲ್ಲಿ ಸಂಗತಿಯನ್ನು ನಾವು ಗಮನಿಸುವುದಾದರೆ ವಿಶೇಷವಾದಂಥ ಮಾತನ್ನು ನಾವಲ್ಲಿ ಗಮನಿಸ್ತೇವೆ. ಯಾಜಕಕಾಂಡ ಪುಸ್ತಕ 11ನೇ ಅಧ್ಯಾಯ ವಚನ 44ನೇ ವಚನದಿಂದ 45ನೇ ವಚನದಲ್ಲಿರ್ತಕ್ಕಂತಹ ಭಾಗಗಳನ್ನು ನಾವು ಒಂದ್ಸಾರಿ ಗಮನಿಸುವುದಾದರೆ ಅಲ್ಲಿ ಈ ರೀತಿಯಾಗಿ ವಾಕ್ಯ ಭಾಗ ನಮ್ಮನ್ನು ಉಪದೇಶ ಮಾಡ್ತದೆ. ಏನು ಅಂತಂದರೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವೂ ಪರಿಶುದ್ಧರಾಗಿರಬೇಕು ಅಂತ ಹೇಳ್ತದೆ. 45ನೇ ವಚನದಲ್ಲಿ ಕೂಡ ನಾನು ಪರಿಶುದ್ಧನಾಗಿರುವುದರಿಂದ ನೀವೂ ಪರಿಶುದ್ಧರಾಗಿರಬೇಕು ಅಂತ ಹೇಳ್ತಾನೆ. ಹಾಗಾಗಿ ಇಡೀ ಸತ್ಯವೇದದ 66 ಪುಸ್ತಕಗಳಲ್ಲಿ ದೇವರು ಬಹಳ ಹೆಚ್ಚಾಗಿ ಅಪೇಕ್ಷಿಸುವಂಥದ್ದು, ನಿರೀಕ್ಷಿಸುವಂಥದ್ದು ಏನಂತಂದರೆ ಪರಿಶುದ್ಧತೆ, ಪರಿಶುದ್ಧತೆ. ಹೊಸ ಒಡಂಬಡಿಕೆಯಲ್ಲಿಯೂ ಕೂಡ ಪೇತ್ರನ ಪತ್ರಿಕೆಯಲ್ಲಿ ಸಂಗತಿಯನ್ನು ನಾವು ಗಮನಿಸುವುದಾದರೆ ಅಲ್ಲಿಯೂ ಕೂಡ ಇದೇ ಪರಿಶುದ್ಧತೆಯ ಮಾತನ್ನು ಪ್ರಸ್ತಾಪನೆ ಮಾಡುತ್ತಾ ಪೇತ್ರನು ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಬರೀತಕ್ಕಂಥ ಮಾತನ್ನು ಒಂದ್ಸಾರಿ ನಾವು ಗಮನಿಸೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 15ನೇ ವಚನದಲ್ಲಿ ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರ್ರಿ. ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂದು ಬರೆದದೆಯಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪರಿಶುದ್ಧತೆಯನ್ನು ದೇವರು ಬಹಳವಾಗಿ ನಿರೀಕ್ಷೆ ಮಾಡುವಂಥದ್ದನ್ನು, ಅಪೇಕ್ಷಿಸುವಂಥದ್ದನ್ನು ನಾವು ಗ್ರಂಥದಲ್ಲಿ ಗಮನಿಸ್ತೇವೆ. ಇಷ್ಟಕ್ಕೂ ಪರಿಶುದ್ಧತೆ ಅಂದರೆ ಏನು? ಪರಿಶುದ್ಧತೆ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಗಮನಿಸೋದಾದರೆ, ಪರಿಶುದ್ಧತೆ ಅಂತಂದರೆ ಪ್ರತ್ಯೇಕವಾಗಿರುವಂಥದ್ದು, ಪ್ರತ್ಯೇಕಿಸಲ್ಪಟ್ಟಂಥದ್ದು ಎಂಬುದಾಗಿ ಅರ್ಥ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆಯಲ್ಲಿ ಸಭೆಯ ವಿಷಯದಲ್ಲಿ ಪರಿಶುದ್ಧಾತ್ಮನು ಹೇಳ್ತಕ್ಕಂಥ ವಿಶೇಷ ಮಾತನ್ನು ನಾವು ಒಂದು ಸಾರಿ ಗಮನಿಸುವುದಾದರೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ 2 ಮತ್ತು 2ನೇ ವಚನವನ್ನು ಒಂದ್ಸಾರಿ ಗಮನಿಸಿದರೆ, ದೇವರ ಚಿತ್ತದಿಂದ ಯೇಸು ಕ್ರಿಸ್ತನ ಅಪೋಸ್ತಲನಾಗುವುದಕ್ಕೆ ಕರೆಯಲ್ಪಟ್ಟ ಪೌಲನು, ಸಹೋದರನಾದ ಸೊಸ್ತೇನನು ಕೊರಿಂಥದಲ್ಲಿನ ದೇವರ ಸಭೆಗೆ, ಅಂದರೆ ಕ್ರಿಸ್ತೇಸುವಿನಲ್ಲಿ ಪ್ರತಿಷ್ಠಿತರು, ದೇವಜನರಾಗುವುದಕ್ಕೆ ಕರೆಯಲ್ಪಟ್ಟವರೂ ಆಗಿರುವವರಿಗೆ ಅಂತ ಹೇಳ್ತದೆ. ಅಂದ್ರೆ ಸಭೆ ಅಂದ್ರೆ ಏನು ಅಂತಂದ್ರೆ ಕರೆಯಲ್ಪಟ್ಟವರು ಅಂತೇಳಿ. ಸೊ ಎಲ್ಲಿಂದ ಕರೆಯಲ್ಪಟ್ಟವರು? ಲೋಕದ ಅಂಧಕಾರದ ದೊರೆತನದಿಂದ ಕರೆಯಲ್ಪಟ್ಟಂಥವರು, ಲೋಕದ ಮಲಿನತ್ವಗಳಿಂದ ಬೇರ್ಪಡಿಸಲ್ಪಟ್ಟು ಕ್ರಿಸ್ತನಲ್ಲಿ ಪ್ರತಿಷ್ಠಿಸಲ್ಪಟ್ಟಂಥವರು, ಕ್ರಿಸ್ತೇಸುವಿನಲ್ಲಿ ಪ್ರತಿಷ್ಠಿತರು, ಕರೆಯಲ್ಪಟ್ಟವರು ಅಂತ ಹೇಳ್ತಾರೆ. ಇದು ಪರಿಶುದ್ಧತೆ. ಸೇಂಟ್ಸ್ ಅಂತೇಳಿ ಇಂಗ್ಲೀಷ್ನಲ್ಲಿ ಈ ಪದನ ಗಮನಿಸ್ತೀವಿ ನಾವು ಈ ವಚನ ಭಾಗದಲ್ಲಿ. ಸೇಂಟ್ಸ್ ಅಂದ್ರೆ ಪರಿಶುದ್ಧರು, ಪರಿಶುದ್ಧರು. ಸೊ ಹಾಗಾಗಿ ಕೊಲೊಸ್ಸೆ ಪತ್ರಿಕೆ ಮೊದಲನೇ ಅಧ್ಯಾಯ 13ನೇ ವಚನದಲ್ಲಿ ಕೂಡ ಸಂಗತಿಯನ್ನು ನಾವು ಗಮನಿಸ್ತೇವೆ. ಏನಂತಂದ್ರೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು ಅಂತ ಹೇಳ್ತಾರೆ. ಸೊ ಹಾಗಾಗಿ ಪರಿಶುದ್ಧರಂದ್ರು ಏನು ಅಂತಂದ್ರೆ, ಪರಿಶುದ್ಧರಂದ್ರೆ ಯಾರು ಅಂತಂದ್ರೆ ಪ್ರತ್ಯೇಕಿಸಲ್ಪಟ್ಟಂಥವರು, ಪ್ರತ್ಯೇಕವಾಗಿ ಜೀವಿಸುವುದಕ್ಕೆ ಸುವಾರ್ತೆಯ ಮೂಲಕ ಕರೆಯಲ್ಪಟ್ಟಂಥವರು, ಅವರು ದೇವಜನರು ಅಂತೇಳಿ. ಸೊ ಲೋಕದಲ್ಲಿರ್ತಕ್ಕಂತಹ ಎಲ್ಲರೂ ಕೂಡ ನಡ್ಕೊಳ್ಳುವ ರೀತಿಯಲ್ಲಿ ನಡ್ಕೊಳ್ತಕ್ಕಂಥವ್ರು ಅಲ್ಲ, ಶರೀರಕ್ಕೂ ಮನಸ್ಸಿಗೂ ಸಂಬಂಧಪಟ್ಟ ಇಚ್ಛೆಗಳನ್ನು ನೆರವೇರಿಸುವಂಥವರಲ್ಲ. ದೇವರ ಪರಿಶುದ್ಧತೆಯನ್ನು ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಆ ಪರಿಶುದ್ಧತೆಯ ಜೀವನ ಶೈಲಿಯನ್ನು ಬದುಕ್ತಕ್ಕಂಥವರು ಪರಿಶುದ್ಧರು, ಪ್ರತ್ಯೇಕಿಸಲ್ಪಟ್ಟಂಥವರು ಅಂತ. ಅದಕ್ಕೆ ಅಪೋಸ್ತಲನಾದಂಥ ಪೌಲನು ಅನೇಕ ಸಂದರ್ಭದಲ್ಲಿ ಆ ಪರಿಶುದ್ಧತೆಯನ್ನು ಕುರಿತು ವ್ಯಾಖ್ಯಾನ ಮಾಡುವಾಗ, ನಾನು ಲೋಕದ ಪಾಲಿಗೆ ಶಿಲುಬೆಗೆ ಹಾಕಿಸಿಕೊಂಡು ಸತ್ತವನಾದೆನು, ಲೋಕವು ನನ್ನ ಪಾಲಿಗೆ ಸತ್ತೋಯ್ತು, ನಾನು ಲೋಕದ ಪಾಲಿಗೆ ಸತ್ತೋದೆ ಅಂತ ಹೇಳ್ತೇನೆ. ಲೋಕದ ಪಾಲಿಗೆ ನಾನಿಲ್ಲ, ನನ್ನ ಪಾಲಿಗೆ ಲೋಕ ಇಲ್ಲ. ಸೊ ಹಾಗಾದ್ರೆ ಈತನು ಯಾರ ಪಾಲಿಗೆ ಬದುಕ್ತಾ ಇದ್ದಾನೆ ಅಂತಂದ್ರೆ ಕ್ರಿಸ್ತನಲ್ಲಿ ಬದುಕ್ತಾ ಇದ್ದಾನೆ, ಕ್ರಿಸ್ತನಿಗೋಸ್ಕರ ಬದುಕ್ತಾ ಇದ್ದಾನೆ ಅಂತೇಳಿ.
ಅನೇಕ ಸಂದರ್ಭದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಈ ಭೂಮಿ ಮೇಲೆ ಶರೀರಧಾರಿಯಾಗಿದ್ದಂಥ ಸಂದರ್ಭದಲ್ಲಿ ಕೂಡ ಆತನು ಯೂನಿವರ್ಸಲ್ ಚಾಲೆಂಜನ್ನು ಒಂದು ಮಾಡ್ತಾನೆ. ಏನಂತಂದರೆ, ನನ್ನಲ್ಲಿ ಪಾಪವಿದೆ ಅಂತೇಳಿ ನಿಮ್ಮಲ್ಲಿ ಯಾರಾದರೂ ತೋರಿಸ್ತೀರಾ ಅಂತ ಹೇಳ್ತಾನೆ. ಹಾಗಾಗಿ ಲೋಕದಲ್ಲಿ ಯಾವ ರೀತಿಯಾದಂಥ ಜೀವಿತ ಜೀವಿಸ್ತಾ ಇದ್ದಾನಂತಂದರೆ, ಒಂದು ಪ್ರತ್ಯೇಕವಾದಂಥ ಜೀವಿತವನ್ನು ಕರ್ತನಾದ ಯೇಸು ಕ್ರಿಸ್ತನು ಜೀವಿಸ್ತಾ ಇದ್ದಾನೆ. ಅದು ಪರಿಶುದ್ಧತೆ. ಲೋಕದಲ್ಲಿರ್ತಕ್ಕಂಥ ಪಾಪದ ಸೋಂಕು ತನ್ನ ದೇಹದೊಳಗಡೆ, ತನ್ನ ಆಲೋಚನೆ ಒಳಗಡೆ ಪ್ರವೇಶಿಸಲಾರದಂತೆ ಇಂದ್ರಿಯ ನಿಗ್ರಹಗಳನ್ನು ಮಾಡಿಕೊಂಡು ದೇವರ ಚಿತ್ತವನ್ನು ತನ್ನ ಬದುಕಿನಲ್ಲಿ ನೆರವೇರಿಸ್ತಕ್ಕಂತಹ ವಿಶೇಷವಾದಂಥ ಜೀವನ ಶೈಲಿ ಅದು ಪರಿಶುದ್ಧತೆಯಿಂದ ಕೂಡಿದಂಥ ಜೀವನ ಶೈಲಿ. ಅದಕ್ಕೋಸ್ಕರ ದೇವರು ಆದಿಕಾಂಡದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೂ ಕೂಡ ಒಂದೇ ಒಂದು ಅಪೇಕ್ಷೆ ಪಡ್ತಾ ಇದ್ದಾನೆ. ಏನಂತಂದರೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು. ಪರಿಶುದ್ಧತೆ ಅಂತಂದರೆ ಪ್ರತ್ಯೇಕವಾಗಿರ್ತಕ್ಕಂಥದ್ದು, ಪ್ರತ್ಯೇಕಿಸಲ್ಪಡುವಂಥದ್ದು, ಪ್ರತ್ಯೇಕವಾದಂಥ ಜೀವಿತ, ಒಂದು ವಿಶಿಷ್ಟವಾದಂಥ ವಿಶೇಷವಾದಂಥ ಜೀವಿತ. ಅದಕ್ಕೆ ಸಂಗತಿಯನ್ನು ನಾವು ಇನ್ನಷ್ಟು ಸಾರಿ ಇನ್ನಷ್ಟು ಆಳವಾಗಿ ಗಮನಿಸುವುದಾದರೆ, ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆಯಲ್ಲಿ ಕೂಡ ಈ ಒಂದು ವಿಷಯವನ್ನು ನಾವು ಗಮನಿಸ್ತೇವೆ. ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಅಪೊಸ್ತಲನಾದಂಥ ಪೌಲನು ಬರೀತಕ್ಕಂಥ ವಿಶೇಷ ಒಂದು ಮಾತೇನಂತಂದರೆ, ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ 6ನೇ ಅಧ್ಯಾಯದಲ್ಲಿ, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡ್ರಿ ಅಂತ ಹೇಳ್ತದೆ. ಇಜ್ಜೋಡಾಗಬೇಡ್ರಿ. ಇಂಗ್ಲೀಷಲ್ಲಿ ಏನಿದೆ ಅಂತಂದರೆ, ನಿಮ್ಮ ಒಂದು ನೊಗವನ್ನು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ನೀವು ಶೇರ್ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ನಿಮ್ಮ ಯಾಕ್ ಅಂತಂದರೆ ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ನಿಮ್ಮ ಒಂದು ಜೀವಿತವನ್ನು ಶೇರ್ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಮುಂದುವರೆದ ಭಾಗದಲ್ಲಿ ಹೇಳ್ತಾನೆ, ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಬೆಳಕಿಗೂ ಕತ್ತಲೆಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಅಂತ ಹೇಳ್ತದೆ. ಸೊ ಹಾಗಾಗಿ ಈ ಒಂದು ವಾಕ್ಯ ಭಾಗದಲ್ಲಿ ಗಮನಿಸುವುದೇನಂತಂದರೆ, ಒಂದು ಪ್ರತ್ಯೇಕವಾದಂಥ ಜೀವನ ಶೈಲಿ, ಅದು ಪರಿಶುದ್ಧತೆಯಿಂದ ಕೂಡಿದಂಥ ಜೀವನ ಶೈಲಿ. ನಿಮ್ಮ ಪರಿಶುದ್ಧತೆಯ ನೊಗವನ್ನು ಅಪರಿಶುದ್ಧತೆಯುಳ್ಳಂಥವರೊಟ್ಟಿಗೆ ನೀವು ಶೇರ್ ಮಾಡ್ಕೋಬೇಡಿ, ನೊಗವನ್ನು ನೀವು ಶೇರ್ ಮಾಡ್ಕೋಬೇಡಿ, ಇಜ್ಜೋಡ ಆಗಬೇಡಿ. ಪರಿಶುದ್ಧತೆ ಬದುಕನ್ನು ಬದುಕಿ ಪ್ರತ್ಯೇಕವಾಗಿ ಇರ್ರಿ. ದೇವರ ಕಟ್ಟಳೆಗಳನ್ನು ಅನುಸರಿಸಿ ಲೋಕದಲ್ಲಿ ಬೆಳಕಾಗಿ ಉಪ್ಪಾಗಿ ಅನೇಕರಿಗೆ ಆದರ್ಶವಾಗಿ ಕ್ರಿಸ್ತನ ಹೆಜ್ಜೆ ಜಾಡನ್ನು ಅನುಸರಿಸ್ತಕ್ಕಂತಹ ಪ್ರಜೆಗಳಾಗಿ ನಿತ್ಯತ್ವವನ್ನು ಸ್ವತಂತ್ರಿಸಿಕೊಳ್ಳುವಲ್ಲಿ ನೀವು ಯಶಸ್ವಿಯಾಗಿ ಅಂತೇಳಿ ದೇವರು ಬಯಸ್ತಾ ಇದ್ದಾನೆ ಪ್ರಿಯರೇ. ಸೊ ಹಾಗಾಗಿ ನನ್ನ ಬದುಕು ಯಾವ ರೀತಿ ಇದೆ? ಪರಿಶುದ್ಧತೆ ಇದೆಯಾ? ಪರಿಶುದ್ಧತೆಯಿಂದ ಕೂಡಿದೆಯಾ? ದೇವರು ಪರಿಶುದ್ಧನಾಗಿರೋದ್ರಿಂದ ನಾನು ಪರಿಶುದ್ಧನಾಗಿದ್ದರೆ ದೇವರ ಸಹವಾಸ, ದೇವರ ಅನ್ಯೋನ್ಯತೆ, ದೇವರ ಒಡನಾಟ ನನ್ನೊಟ್ಟಿಗಿರ್ತದೆ.
ನನ್ನೊಟ್ಟಿಗಿದ್ದಾಗ ನನ್ನನ್ನು ಎದುರಿಸುವವರು ಯಾರು? ರೋಮ ಪತ್ರಿಕೆಯಲ್ಲಿ ಸಂಗತಿಯನ್ನು ಗಮನಿಸ್ತೇವೆ. ದೇವರು ತನ್ನ ಮಗನನ್ನೇ ನಮಗೋಸ್ಕರ ಕೊಟ್ಟಾಗ ಇನ್ನೂ ಕೊಡೋದಕ್ಕೆ ಆತನಲ್ಲಿ ಇನ್ನೇನಿದೆ? ಹಾಗಾಗಿ ಕ್ರಿಸ್ತನು ನಮ್ಮೊಂದಿಗಿದ್ದರೆ, ದೇವರು ನಮ್ಮೊಂದಿಗಿದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಕಷ್ಟವೋ, ಸಂಕಟವೋ, ಅನ್ನವಿಲ್ಲದಿರುವುದೋ, ವಸ್ತ್ರವಿಲ್ಲದಿರುವುದೋ, ಗಂಡಾಂತರವೋ, ಖಡ್ಗವೋ ಯಾವ ನಮ್ಮನ್ನು ಎದುರಿಸ್ತವೆ? ಕ್ರಿಸ್ತನು ನಮ್ಮ ಜೊತೆಗಿದ್ದರೆ ಯಾವೂ ಕೂಡ ನಮಗೆ ಸಮಸ್ಯೆ ಇಲ್ಲ. ಸೊ ಹಾಗಾಗಿ ಪರಿಶುದ್ಧತೆ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯವಾದಂಥ ಅಂಶ ಕ್ರಿಸ್ತಿಯ ಜೀವಿತಕ್ಕೆ. ಹಾಗಾಗಿ ವಾಕ್ಯಗಳು ಪರಿಶುದ್ಧತೆಯನ್ನು ಪ್ರಚುರಪಡಿಸ್ತವೆ, ಪರಿಶುದ್ಧತೆಯನ್ನು ಅಪೇಕ್ಷಿಸ್ತಾ ಇದ್ದಾವೆ. ದೇವರು ತನ್ನ ಪ್ರಜೆಗಳಿಂದ ಪರಿಶುದ್ಧತೆಯನ್ನು ನಿರೀಕ್ಷಿಸ್ತಾ ಇದ್ದಾನೆ ಅಂತಕ್ಕಂಥ ಸಂಗತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನ ಶೈಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಕೌಟುಂಬಿಕ ಸಾಮಾಜಿಕ ಬದುಕುಗಳಲ್ಲಿ ದೇವರ ಪರಿಶುದ್ಧತೆಯನ್ನು ಪ್ರಚುರಪಡಿಸುತ್ತಾ, ದೇವರ ಪರಿಶುದ್ಧತೆಯನ್ನು ತೋರ್ಪಡಿಸುತ್ತಾ, ಈ ಲೋಕದಲ್ಲಿ ಅನೇಕರಿಗೆ ಆದರ್ಶವಾಗಿ, ಮಾದರಿಯಾಗಿ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪರಿಪಾಲನೆಗೆ ವಿಧೇಯರಾಗಿ ತಂದೆಯಾದ ದೇವರಿಗೆ ಮೆಚ್ಚಿನ ಮಕ್ಕಳಾಗಿ ಬದುಕಲಿಕ್ಕಾಗುವ ಹಾಗೆ ದೇವರು ನಮ್ಮೊಬ್ಬೊಬ್ಬರನ್ನು ಕೂಡ ಬಲಪಡಿಸಲಿ, ಪ್ರೋತ್ಸಾಹಿಸಲಿ ಅಂತೇಳಿ ಈ ವಾಕ್ಯಗಳ ಮೂಲಕ ನನ್ನನ್ನು ನಾನು ಎಚ್ಚರಿಸಿಕೊಂಡು ನಿಮ್ಮನ್ನು ಎಚ್ಚರಿಸಿ ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಈ ಒಂದು ಜೀವಿತವನ್ನು ನಾವು ಸುಖಾಂತ್ಯಗೊಳಿಸಿಕೊಳ್ಳೋಣ ಎಂಬುದಾಗಿ ದೇವರಲ್ಲಿ ಕೋರುತ್ತಾ ಈ ಭಾಗವನ್ನು ನಾವು ಮುಗಿಸೋಣ. ಎಲ್ರಿಗೂ ನಮಸ್ಕಾರ.